ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಅಂತಹದ್ದೆಲ್ಲವೂ ಕೂಡ ಆಗ್ತಾ ಇದೆ. ಈಗ girish mattannavar, mahesh Timmarodi, ಜಯಂತ್, Vitalagowda ಗೆ ಕರ್ನಾಟಕ high court ತಾತ್ಕಾಲಿಕ ರಿಲೀಫ್ ಕೂಡ ಕೊಟ್ಟಿದೆ. ನಿಮಗೆ ಈಗಾಗಲೇ ಸಾಕಷ್ಟು ಗೊಂದಲಗಳು ಇದ್ವು. ಈ ಹಿಂದೆ ಈ ಒಂದು ಕೇಸ್ ಏನು ದಾಖಲಾಗಿತ್ತು, ಎಸ್ ಐ ಟಿ ತಂಡ ರಚನೆ ಏನಾಗಿತ್ತು, ಸೊ ಈ ಕೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಕೇಸನ್ನು ಹಿಂಪಡೆಯುವಂತೆ ಈ ಒಂದು ನಾಲ್ಕು ಜನಗಳು ಮತ್ತೆ high court ನ ಮೊರೆ ಹೋಗಿದ್ದಾರೆ ಅನ್ನೋ ರೀತಿಯಲ್ಲಿ ಸುದ್ದಿ ಅಂತಹದ್ದೆಲ್ಲವೂ ಕೂಡ ಪ್ರಸಾರವಾಗ್ತಾ ಇತ್ತು. ಆ ಕುರಿತಾಗಿ ಇಂದಿನ ವಿಡಿಯೋದಲ್ಲೂ ಕೂಡ ಏನಾಗಿದೆ ಎಂಬುದನ್ನು ಮಾಹಿತಿ ಕೂಡ ಕೊಟ್ಟಿದೆ. ಈ ಒಂದು ವಿಡಿಯೋದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಕೋರ್ಟ್ನಲ್ಲಿ ಅಥವಾ high court ನಲ್ಲಿ ಇವತ್ತು ವಾದ ಮತ್ತು ಪ್ರತಿವಾದಗಳು ನಡೆಯುತ್ತವೆ. ಆ ಒಂದು ವಾದ ಮತ್ತು ಪ್ರತಿವಾದದಲ್ಲಿ ಏನೇನೆಲ್ಲ ಆಯಿತು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಗಮನಿಸ್ತಾ ಹೋಗೋಣ. ಈ ವಿಡಿಯೋ ತುಂಬಾ ಉಪಯುಕ್ತವಾದಂಥದ್ದು. ಅದೇ ರೀತಿಯಾಗಿ ಧರ್ಮಸ್ಥಳ ಪ್ರಕರಣವನ್ನು ಗಮನಿಸ್ತಾ ಇರುವಂಥವರಿಗೆ ಇದನ್ನ ಕೊನೆವರೆಗೂ ನೋಡಲೇಬೇಕಾದಂಥ ವಿಡಿಯೋ. ಹಾಗಾಗಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಣೆಗಳು ನಡೀತಾ ಇದ್ದಾವೆ. ಈ ಒಂದು ವಿಚಾರಣೆಯಲ್ಲಿ girish mattannavar, mahesh Timmarodi, ಟಿ ಜಯಂತ್ ಮತ್ತು Vitalagowda ಗೆ ಕರ್ನಾಟಕ high court ಈಗ ತಾತ್ಕಾಲಿಕ ರಿಲೀಫ್ ಕೂಡ ಕೊಟ್ಟಿದೆ. ಧರ್ಮಸ್ಥಳ ಠಾಣೆಯ F I R thirty nine bar two thousand twenty five ರದ್ದು ಕೋರಿ ಸಲ್ಲಿಸಲಾಗಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರಿದ್ದ ಪೀಠ ಪರ ವಿರೋಧ ವಾದ ಆಲಿಸಿ ಪ್ರಕರಣದ ತನಿಖೆಗೆ ನವೆಂಬರ್ ಹನ್ನೆರಡರವರೆಗೆ ತಡೆಯನ್ನು ಕೂಡ ನೀಡಿದೆ. ಅರ್ಜಿದಾರರ ಪರವಾದ ಮಂಡಿಸಿದ ವಕೀಲ್ ಬಾಲನ್ ಈಗಾಗಲೇ ಒಂಬತ್ತು ಬಾರಿ ನೋಟಿಸ್ ನೀಡಿ ವಿಚಾರಣೆ ನಡೆಸಲಾಗಿದೆ. ಎಫ್ಐಆರ್ನಲ್ಲಿ ನಮ್ಮನ್ನು ಆರೋಪಿಗಳೆಂದು ಉಲ್ಲೇಖಿಸಿಲ್ಲ, ಖುದ್ದಾಗಿ ನೋಟಿಸ್ ಜಾರಿ ಮಾಡದೆ ವಾಟ್ಸಪ್, ಇಮೇಲ್ಗಳಲ್ಲಿ ಈ ಒಂದು ನೋಟಿಸ್ಗಳನ್ನು ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ B N S section thirty five three ಅಡಿಯಲ್ಲಿ ಸಮನ್ಸ ನೀಡಿದ್ದು ಎಸ್ ಐ ಟಿ ಸಮನ್ಸ ನೀಡಿರುವುದು ಕಾನೂನು ಬಾಹಿರ. ನಾವು ಆರೋಪಿಗಳು ಅಲ್ಲ, ಸಾಕ್ಷಿಯೂ ಅಲ್ಲವೆಂದು ವಾದ ಮಂಡಿಸಿದ್ದರು. ರಾಜಕೀಯ, ಧಾರ್ಮಿಕ ಮತ್ತು ಸಂಘಟನಾತ್ಮಕ ವೈರತ್ವದಿಂದ ನೋಟಿಸ್ ನೀಡಲಾಗಿದೆ. ವಿಚಾರಣೆ ಹೆಸರಲ್ಲಿ ಬೆಳಗ್ಗೆಯಿಂದ ಮಧ್ಯರಾತ್ರಿಯವರೆಗೂ ಕೂರಿಸಲಾಗುತ್ತೆ. ಈಗಾಗಲೇ ಒಂದು ನೂರ ಐವತ್ತು ಗಂಟೆಗೂ ಹೆಚ್ಚು ಕಾಲ ವಿಚಾರಣೆ ನಡೆಸಲಾಗಿದೆ. ಆರಂಭದಲ್ಲಿ ಎರಡ್ನೂರ ಹನ್ನೊಂದು ಎ ಅಡಿ ಎಫ್ಐಆರ್ ದಾಖಲಿಸಿ ನಂತರ ಬೇರೆ ಸೆಕ್ಷನ್ ಸೇರಿಸಿದ್ದಾರೆ ಎಂದು ಬಾಲನ್ ಕೂಡ ವಾದಿಸಿದ್ದಾರೆ. ಇನ್ನು ಎಸ್ಐಟಿಯ ಪರ ವಕೀಲರಾಗಿರ್ತಕ್ಕಂತಹ S P P B N Jagadish ವಾದ ಮಂಡಿಸಿದ್ದು, ಅರ್ಜಿದಾರರ ಪ್ರಚೋದನೆಯ ಮೇಲೆಯೇ ಚಿನ್ನಯ್ಯ ದೂರು ನೀಡಿದ್ದಾನೆ. ನಂತರ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ನೀಡಿ ಅರ್ಜಿದಾರರ ಮೇಲೆ ಆರೋಪ ಮಾಡಿದ್ದಾನೆ. ಧರ್ಮಸ್ಥಳ ಗ್ರಾಮದ ಇಪ್ಪತ್ತು ಕಡೆ ಅಗೆದು ಪರಿಶೀಲನೆ ನಡೆಸಿದ್ದು, ಈಗ ಆರೋಪಿಗಳನ್ನಾಗಿಸಿ ಇವರಿಗೆ ನೋಟಿಸ್ ನೀಡಲಾಗಿದೆ ಎಂದು ನ್ಯಾಯಾಲಯಕ್ಕೆ ತಿಳಿಸಿದ್ದಾರೆ. ಈ ವೇಳೆ ಇಷ್ಟೊಂದು ನೋಟಿಸ್ ಕೊಟ್ಟಿರುವುದು ಯಾಕೆ ಎಂಬುದು ಪ್ರಶ್ನಿಸಿರುವ ಕೋರ್ಟ್, ಪ್ರತ್ಯೇಕ ಎಫ್ಐಆರ್ ನ ದಾಖಲಿಸಬಹುದಿತ್ತು ಎಂದು ಪ್ರತ್ಯೇಕ ಎಫ್ಐಆರ್ ಅನ್ನು ಕೂಡ ದಾಖಲಿಸಬಹುದಿತ್ತು, ಆದರೆ ಯಾಕೆ ದಾಖಲಿಸಿಲ್ಲ ಎಂಬ ಒಂದು ಪ್ರಶ್ನೆಯನ್ನು ಕೂಡ ಇರುತ್ತೆ. ಇದಕ್ಕೆ ಉತ್ತರಿಸಿರುವಂತಹ ಎಸ್ ಪಿ ಪಿ ದಾಖಲಿಸಿರುವ ಎಫ್ಐಆರ್ ನಲ್ಲೇ ತನಿಖೆ ಮುಂದುವರಿಸಬಹುದೆಂದು ಸುಪ್ರೀಂ ಕೋರ್ಟ್ ತೀರ್ಪಿದೆ. ಹಾಗಾಗಿ ತರ್ಟಿ ಫೈವ್ ತ್ರೀ ಅಡಿ ನೋಟಿಸ್ ಜಾರಿಗೊಳಿಸಿ ಬಳಿಕ ಬಳಿಕ ಅರ್ಜಿದಾರರು ಬಂದಿಲ್ಲ, ಈಗ ಹೊಸದಾಗಿ ತರ್ಟಿ ಫೈವ್ ತ್ರೀ ಅಡಿಯಲ್ಲಿ ನೋಟಿಸ್ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದ್ದರು. ಈ ವಾದ ಮತ್ತು ಪ್ರತಿವಾದವನ್ನ ಗಮನಿಸಿರ್ತಕ್ಕಂಥ high court ನವೆಂಬರ್ ಹನ್ನೆರಡರವರೆಗೆ ತಡೆ ಆದೇಶವನ್ನು ಕೂಡ ನೀಡಿದೆ. ಒಟ್ಟು ಈಗ ಈ ಸೌಜನ್ಯ ಪರ ಹೋರಾಟಗಾರರು ಆಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, girish mattannavar ಆಗಿರ್ಬೋದು, ಟಿ ಜಯಂತ್, Vitalagowda ಎಲ್ರಿಗೂ ಕೂಡ ಒಂದಿಷ್ಟು ರಿಲೀಫ್ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಸ್ I T ತಂಡ ಪದೇ ಪದೇ ಈ ನಾಲ್ಕು ಜನರನ್ನ ವಿಚಾರಣೆಗೆ ಕರೆಯುವ ಕಾರಣದಿಂದಾಗಿ ಒಂದು ಅರ್ಜಿಯನ್ನ ಕೂಡ ಕೋರ್ಟಲ್ಲಿ ಸಲ್ಲಿಸಿದ್ರು. ಆ ಒಂದು ಅರ್ಜಿಯ ವಿಚಾರಣೆ ಕೂಡ ಇವತ್ತು ನಡೀತಾ ಇತ್ತು. ವಾದ ಪ್ರತಿವಾದಗಳನ್ನ ಗಮನಿಸಿರ್ತಕ್ಕಂಥ high court ಒಂದಿಷ್ಟು ರಿಲೀಫ್ ಕೂಡ ಕೊಟ್ಟಿದೆ. ಸೊ ಈ ರೀತಿಯಾದಂಥ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಇದು ಯಾವುದೋ ಕೇಸನ್ನ ಪೂರ್ತಿ ಕ್ಲೋಸ್ ಮಾಡಿ ಎಂಬ ಒಂದು ಕಾರಣದಿಂದಾಗಿ ಈ ಒಂದು ನಾಲ್ಕು ಜನ ಅರ್ಜಿಯನ್ನ ಸಲ್ಲಿಸಿರೋದಲ್ಲ, ಬದಲಿಗೆ ನಮ್ಮನ್ನೇ ಆರೋಪಿಗಳು ಅಥವಾ ನಮ್ಮನ್ನೇ ಕೊಲೆಗಾರರು ಅನ್ನೋ ರೀತಿಯಲ್ಲಿ ಎಸ್ I T ತಂಡ ಗಮನಿಸ್ತಾ ಇದೆ, ನಮ್ಮನ್ನೇ ಪದೇ ಪದೇ ಈ ಒಂದು ತನಿಖೆಗೆ ಕರೀತಾ ಇದೆ. ಹಾಗಾಗಿ ಎಲ್ಲ ಕೆಲಸವನ್ನ ಬಿಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರ ಜೊತೆ ಸ್ಪಂದನೆ ನೀಡೋಕ್ಕಾಗೋದಿಲ್ಲ. ಬದಲಿಗೆ ಅನಿವಾರ್ಯತೆ ಇರುವಂತಹ ಸಂದರ್ಭದಲ್ಲಿ ನಮ್ಮನ್ನ ಕರೆದಾಗ ನಾವು ಖಂಡಿತವಾಗಿಯೂ ತನಿಖೆಗೆ ಸ್ಪಂದಿಸ್ತೀವಿ ಅನ್ನೋ ರೀತಿಯಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಈಗ ಆ ಒಂದು ಅರ್ಜಿಗೆ ನವೆಂಬರ್ ಹನ್ನೆರಡರವರೆಗೂ ಒಂದಿಷ್ಟು ರಿಲೀಫ್ ಕೂಡ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ, ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.